ನಮಸ್ಕಾರ ಸ್ನೇಹಿತರೆ, welcome to the ಹೊಸ ಹೊಸ ವಿಡಿಯೋ. ಗೆಳೆಯರೇ, ನಿಮ್ಗೆಲ್ಲ ಬೇಜಾರಾಗಿರ್ಬೋದು, ಯಾಕೆ ಅಂತಂದ್ರೆ ಎರಡು ಮೂರು ದಿವಸದಿಂದ ವಿಡಿಯೋಸ್ ಹಾಕಿಲ್ಲ. ಲೈವ್ ಚಾಟಲ್ಲಿ ಬಂದ್ಬಿಟ್ಟು ಯಾಕೆ ಗುರು ವಿಡಿಯೋಸ್ ಹಾಕಿಲ್ಲ, ಯಾಕೆ ಗುರು ನಮಗೆ ಬೋರ್ ಹೊಡಿತೈತೆ, ನಿನ್ ವಿಡಿಯೋಸ್ ನೋಡ್ಲಿಲ್ಲ ಅಂದ್ರೆ ಇರೋಕೆ ಆಗಲ್ಲ, ಫುಲ್ಲು ದಿನವೇ ಬೋರ್ ಹೊಡಿತೈತೆ ಅಂತೆಲ್ಲ ಕಮೆಂಟ್ ಆಗ್ತಿದಾರೆ ಲೈವ್ ಚಾಟಲ್ಲಿ ಬಂದು. ಗೆಳೆಯರೇ, ಇನ್ನು ಮುಂದೆ ಡೈಲಿ ವಿಡಿಯೋಸ್ ಬರುತ್ತೆ, ಮಿಸ್ ಮಾಡ್ದಂಗೆ ನೋಡ್ತಾ ಇರ್ಬೇಕು, ಲೈಕ್ ಮಾಡ್ತಾ ಇರ್ಬೇಕು, ನಿಮ್ಮ ಗೆಳೆಯರಿಗೂ ಶೇರ್ ಮಾಡ್ತಾ ಇರ್ಬೇಕು. ಏನಂತೀರಾ
ಅರ್ಥ ಆಯ್ತಾ?
ಸ್ನೇಹಿತರೆ? ಇವತ್ತೊಂದು ಹೊಸ ಕಾನ್ಸೆಪ್ಟ್ ಮ್ಯಾಪ್ ಮಾಡ್ತಾ ಇರುವಂತದ್ದು ಯಾವ್ದಪ್ಪ ಕಾನ್ಸೆಪ್ಟ್ ಅಂತಂದ್ರೆ ಗುರು, ನೀವೆಲ್ಲ ಡೇ ಮೋಡ್ ಮ್ಯಾಪ್ ಮೋಡ್ಗಳನ್ನ ನೋಡೇ ಇರ್ತೀರಾ. ಸೊ ಡೇ ಮೋಡ್ ಮ್ಯಾಪ್ ಮೋಡ್ಗಳೆಲ್ಲ ತುಂಬಾ ಬೇಜಾನ್ ಬಂದವು ಗುರು. ಡೇ ಮೋಡ್ ಮ್ಯಾಪ್ ಮೋಡ್ಸ್ ತುಂಬಾನೇ ಬಂದವೆ. ಆದರೆ ನಾನಿವತ್ತಂದಿರುವಂತಹ ಹೊಸ ಕಾನ್ಸೆಪ್ಟ್ ಮ್ಯಾಪ್ ಮೋಡ್ ಯಾವ್ದಪ್ಪ ಅಂತಂದ್ರೆ ನೈಟ್ ಮೋಡ್ ಮ್ಯಾಪ್ ಮೋಡು. ಅಂದ್ರೆ ನೈಟ್ ಹೊತ್ತು ಇರುವಂತ ರೀತಿಯಲ್ಲಿರುವಂತ ಒಂದು ಮ್ಯಾಪ್ ಮೋಡು. ಸ್ನೇಹಿತರೆ, ಡೇ ಮೋಡ್ ಅಲ್ಲಿ ಪ್ಲೇ ಮಾಡಿ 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 ಅಂದ್ರೆ ಡೇ ಮೋಡ್ ಮ್ಯಾಪ್ ಮೋಡ್ ಅಲ್ಲಿ ಪ್ಲೇ ಮಾಡಿ ಫುಲ್ ಬೋರ್ ಹೊಡೆದೈತೆ ಗುರು. ಸೊ ಹಂಗಾಗಿ ಇನ್ಮೇಲೆ ಒಂಥರ ಹೊಸ ಕಾನ್ಸೆಪ್ಟ್ ಆಗಿ ಹೊಸ ಸ್ಟೈಲ್ ಅಲ್ಲಿ ಹೊಸ ಹುರುಪಲ್ಲಿ ಒಳ್ಳೆ ಮ್ಯಾಪ್ ಮೋಡ್ ಇದೆ ಗುರು. ಇದು ನೈಟ್ ಮೋಡಲ್ಲಿ ಸಖತ್ತಾಗಿದೆ. ಒಂದೊಳ್ಳೆ ಸಾಂಗ್ ಹಾಕೊಂಡು ಹೋಯ್ತಾ ಇದ್ರೆ ಸಖತ್ತಾಗಿರುತ್ತೆ ಗುರು. ನೋಡ್ತಾ ಇದ್ರಲ್ಲ ಗೆಳೆಯರೆ, ಈ ಒಂದು ಮ್ಯಾಪ್ ಮೋಡ್ ನ ಶೂಟ್ ಮಾಡೋದಕ್ಕೆ ನಾನು ಯೂಸ್ ಮಾಡಿರುವಂತಹ ಬಸ್ ಮೋಡ್ ಯಾವ್ದಪ್ಪ ಅಂತಂದ್ರೆ ನೋಡ್ತಿರಲ್ಲ ಗುರು, K S R T C Ashwamedha Classic ಅಂದ್ರೆ T N S T C B S six bus ಮೋಡ್ಗೆ ನಮ್ಮ ಬೆಂಕಿ ಮಾಡಿರೋ ಲಿವರ್ ಎರಡು ಸೇರಿಸಿದ್ರೆ ಗೊತ್ತಾಯ್ತಲ್ಲ ಗುರು, ಅಶ್ವಮೇಧ ಕ್ಲಾಸಿಕ್ ಬಸ್ ಗೇಮ್ ಆಗುತ್ತೆ. ಸೊ ಎರಡನ್ನೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಪ್ಲೇ ಮಾಡಿ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ಬಸ್ ಮೋಡ್, ಇದೇ ಬಸ್ ಮೋಡ್ ಅಲ್ಲಿ ಈ ಮ್ಯಾಪ್ ಮೋಡ್ ನ ಒಂದ್ಸತಿ ಪ್ಲೇ ಮಾಡಿ ನೋಡ್ರಿ, ಒಳ್ಳೆ ಮಜಾ ಇರುತ್ತೆ ಗುರು. ಗುರು, ಈ ಮ್ಯಾಪ್ ಮೋಡ್ ಅಲ್ಲಿ ಟ್ರಾಫಿಕ್ ಸಿಸ್ಟಮ್ ಬರುತ್ತಾ ಅಂತ ಕೇಳಿದ್ರೆ ಬರುತ್ತೆ ಗುರು. ಅದಕ್ಕೆ ಯಾಕೆ ಬರ ಬಂದೇ ಬರುತ್ತೆ, ಆದ್ರೆ ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅದು ಎತ್ತತ್ಲ ಬೇಕು ಹತ್ತತ್ಲಾಗ ಹೋಗ್ತಾ ಇದ್ದಾವೆ. ಸೊ ಟ್ರಾಫಿಕ್ ಸಿಸ್ಟಮ್ ಸ್ವಲ್ಪ ಈ ಮ್ಯಾಪ್ ಮೋಡಲ್ಲಿ ಅತ್ಲಾಗ ಇತ್ಲಾಗೆ ಅಸ್ತವ್ಯಸ್ತ ಆಗಿದೆ ಅಂತ ಹೇಳ್ಬೋದು. ಸೊ ಪ್ಲಸ್ ಗೇಮಿಂಗ್ ಅವ್ರಿಗೆ ನಾವು ಒಂದು ರಿಕ್ವೆಸ್ಟ್ ಮಾಡ್ಬೇಕಾಗಿದೆ ಗುರು, ನಿಮ್ಗೆಲ್ಲರಿಗೂ ಈ ಮ್ಯಾಪ್ ಮೋಡ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ನೈಟ್ ಮೋಡಲ್ಲಿ ಇರುವಂತ ಮ್ಯಾಪ್ ಮೋಡ್ಗಳು ಬಂದಿರೋದೇ ಕಡಿಮೆ. ಸೊ ಅದ್ರಲ್ಲಿ ನಮ್ಮ ಪ್ಲಸ್ ಗೇಮಿಂಗ್ ಅವ್ರು ಕ್ರಿಯೇಟ್ ಮಾಡೋರಲ್ಲ ಗುರು, ಅವರು ಒಂದು thanks ಹೇಳಲೇಬೇಕು ಗುರು. ಏನ್ ರಿಕ್ವೆಸ್ಟ್ ಮಾಡ್ಬೇಕಪ್ಪ ಅಂತಂದ್ರೆ, ನೋಡಪ್ಪ ಪ್ಲಸ್ ಈ ತರ ಮ್ಯಾಪ್ ಮೋಡ್ ಮಾಡಿದ್ಯಾ, ಇದು ಸಖತ್ತಾಗೆ ಇದೆ, ಆದ್ರೆ ನೀವು ಟ್ರಾಫಿಕ್ ಸಿಸ್ಟಮ್ ಸ್ವಲ್ಪ ನೀಟಾಗಿಡಪ್ಪ, ಹಂಗೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಜಾಸ್ತಿ ಕೊಡಪ್ಪ ಅಂತ ಹೇಳಿದ್ರೆ ಸೊ ಅವರು ಕೂಡ ಹಾಕ್ತಾರೆ. ತುಂಬಾ ಚೆನ್ನಾಗಿ ನೀವು ಹೆಚ್ಚು ಹೆಚ್ಚು ಮ್ಯಾಪ್ ಮೋಡ್ಗಳನ್ನ ಮಾಡ್ತಾರೆ ಗುರು. ತುಂಬಾ ಚೆನ್ನಾಗಿದೆ ಮ್ಯಾಪ್ ಮೋಡ್, ನೀವು ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಅದಕ್ಕಿಂತ ಮುಂಚೆ ಗುರು, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಆಗ್ರಿ ಗುರು ಸಬ್ಸ್ಕ್ರೈಬ್. ಇದೇ ರೀತಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಡೈಲಿ ವಿಡಿಯೋಸ್ ಬರ್ತಾ ಇರುತ್ತೆ ಏಳು ಗಂಟೆಗೆ ಅಂತ ಹೇಳಿದೀನಿ. ಸೊ ಇಷ್ಟು ದಿನ ಸ್ವಲ್ಪ ಟೈಮಿಂಗ್ಸ್ ಹಿಂದೆ ಮುಂದೆ ಆಗ್ತಿತ್ತು. ಸೊ ಇನ್ನು ಮುಂದೆ ಕರೆಕ್ಟ್ ಟೈಮಿಗೆ ವಿಡಿಯೋಸ್ ಬರ್ತವೆ ಗೆಳೆಯರೆ. ಟೈಮಿಂಗ್ ಸರಿಯಾಗಿ ವಿಡಿಯೋನ ಮಿಸ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಹಾಕೋದು ಮರಿಬೇಡ್ರಿ ಗುರು. ಹೊಸ ಕಾನ್ಸೆಪ್ಟ್ ಮ್ಯಾಪ್ ಮೋಡು ಲೈಕ್ ಮಾಡಿರ್ತೀರ, ಕಮೆಂಟ್ ಹಾಕ್ರಿ ಒಂದು. ಸ್ನೇಹಿತರೆ, ಈ ಮ್ಯಾಪ್ ಮೋಡಲ್ಲಿ ನೀವು ಕೂಡ ಎಂಜಾಯ್ ಮಾಡ್ಬೇಕಂದ್ರೆ ನೀವೇನ್ ಮಾಡ್ರಿ ಗೊತ್ತಾ?
ಗುರು, ನೀವು ಈ ಮ್ಯಾಪ್ ಮೋಡಲ್ಲಿ ಎಂಜಾಯ್ ಮಾಡ್ಬೇಕಾ? ಹಂಗನ್ನಾಗಿದ್ರೆ ಫಸ್ಟ್ ನೀವು ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಳ್ರಿ ಗುರು. ಸೊ ಹೆಂಗ್ ಹಾಕೊಳ್ಳೋದಂತ ಗೊತ್ತಿಲ್ವಾ? ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಗುರು, ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಈ ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡೋದು ಹೆಂಗೆ ಅಂತ ಕೂಡ ಹೇಳ್ಕೊಡ್ತೀನಿ. ಸೊ ನೀವು ಈ ವಿಡಿಯೋನ ಎಂಡ್ವರೆಗೂ ನೋಡಿ ಡೌನ್ಲೋಡ್ ಮಾಡ್ಕೋಬಹುದು. ಈ ಬಸ್ ಮೋಡ್ ಹಾಕೊಂಡು ಈ ಮ್ಯಾಪ್ ಮೋಡ್ ಹಾಕೊಂಡು ಒಂದೊಳ್ಳೆ ಸಾಂಗ್ ಹಾಕೊಂಡು ಅಂದ್ರೆ, ಪ್ರೀತಿಯ ಪರಿವಳ ಅರಿವೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ, ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ ಅಂತ ಹಾಡ್ ಹಾಕೊಂಡು ಹೋಯ್ತಾ ಇರ್ರಿ ಗುರು. ಒಂಥರ ಮಜಾ ಚೆನ್ನಾಗೇ ಇರುತ್ತೆ. ಸೊ ಒಳ್ಳೆ ಫೀಲಿಂಗ್ ಸಾಂಗ್ ಹಾಕೊಂಡು ಈ ಮ್ಯಾಪ್ ಮೋಡ್ ಪ್ಲೇ ಮಾಡ್ತಾ ಇದ್ರೆ ಆ ಮಜಾನೇ ಬೇರೆ. ಸ್ನೇಹಿತರೆ, ಬನ್ನಿ ಇವಾಗ ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡೋದಂಗೆ ಇನ್ಸ್ಟಾಲ್ ಮಾಡೋದಂಗೆ ನೋಡ್ಕೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಆದ್ರೆ ಸ್ವಲ್ಪ ಡೌನ್ಲೋಡ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಮತ್ತೆ ಒಂದು ರಿಕ್ವೆಸ್ಟ್ ಕಮೆಂಟ್ ಹಾಕ್ಬೇಕಾಗುತ್ತೆ ಗುರು ನೀವೆಲ್ಲರೂ. ಸೊ ಅದೇನು ರಿಕ್ವೆಸ್ಟ್ ಕಮೆಂಟು ಎಲ್ಲ ಏನು ಎಲ್ಲ ಹೇಳಿರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಕಮೆಂಟ್ಸ್ ಹಾಕಿ ಗೆಳೆಯರೆ, ಯಾಕೆಂದ್ರೆ ಇನ್ನು ಮುಂದೆ ಹೆಚ್ಚು ಹೆಚ್ಚು ನೈಟ್ ಮೋಡ್ ಮ್ಯಾಪ್ಗಳು ಮ್ಯಾಪ್ ಮೋಡ್ಗಳನ್ನ ಕ್ರಿಯೇಟ್ ಮಾಡೋಕ್ಕೆ ನಾವು ಕೂಡ ಹೆಲ್ಪ್ ಮಾಡೋಣ, ಅವ್ರಿಗೆ ಕೂಡ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ, ಸೊ ಬನ್ನಿ ಇವಾಗ ಡೌನ್ಲೋಡ್ ಮಾಡೋದಂಗೆ ಮತ್ತೆ ಕಮೆಂಟ್ಸ್ ಏನೇನು ಹಾಕ್ಬೇಕಂತ ಎಲ್ಲ ಹೇಳ್ತೀನಿ, ನೀಟಾಗಿ ನೋಡ್ಕೊಳ್ಳಿ, ಹಾಕಿ. ಸ್ನೇಹಿತರೆ, ನೀವು ಕೂಡ ಈ ಥರ ಗೇಮ್ ಆಡ್ಬೇಕಂದ್ರೆ, ಈ ಮ್ಯಾಪ್ ಮೋಡ್ ಪ್ಲೇ ಮಾಡ್ಬೇಕಂದ್ರೆ ಫಸ್ಟ್ ನೀವು ಈ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಈ ಗೇಮ್ನ ನೀವು ಫಸ್ಟ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಪ್ಲೇ ಸ್ಟೋರಿಂದ. ಸೊ ಈ ಗೇಮ್ನ ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಕೂಡ ಈ ಒಂದು ರಿಲೀಸ್ ವಿಡಿಯೋನ ಓಪನ್ ಮಾಡ್ಕೋಬೇಕಾಗುತ್ತೆ ಈ ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡ್ಕೋಬೇಕಂತಂದ್ರೆ. ಸೊ ನಿಮಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಪ್ಲಸು ಗೇಮಿಂಗ್ ಅವರ ಈ ಒಂದು ನೈಟ್ ಮೋಡ್ ಮ್ಯಾಪ್ ಮೋಡ್ನ ರಿಲೀಸ್ ವಿಡಿಯೋ ಲಿಂಕ್ನ ಹಾಕಿದ್ದೀನಿ. ಸೊ ಈ ಒಂದು ವಿಡಿಯೋನ ನೀವು ಕೂಡ ನಿಮ್ಮ ಫೋನಲ್ಲಿ ಯೂಟ್ಯೂಬಲ್ಲಿ ಓಪನ್ ಮಾಡ್ಕೊಳ್ಳಿ ಗೆಳೆಯರೆ. ಸೊ ಓಪನ್ ಮಾಡಿದ ನಂತರ ನೀವು ಇಲ್ಲಿ ಒಂದು ಮೇನ್ ಇಂಪಾರ್ಟೆಂಟ್ ಕೆಲಸ ಮಾಡಬೇಕಾಗುತ್ತೆ. ಏನಪ್ಪ ಅಂತಂದರೆ ಫಸ್ಟ್ ಇವ್ರ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಯಾಕೆಂದರೆ ತುಂಬ ಕಷ್ಟಪಟ್ಟಿರ್ತಾರೆ ಮ್ಯಾಪ್ ಮೋಡ್ ಕ್ರಿಯೇಟ್ ಮಾಡೋಕ್ಕೆ. ಅಷ್ಟು ಈಸಿ ಅಲ್ಲ ಮ್ಯಾಪ್ ಮೋಡ್ ಕ್ರಿಯೇಟ್ ಮಾಡೋದು. ಸೊ ಹಾಗಾಗಿ ತುಂಬ ಕಷ್ಟಪಟ್ಟು ಈ ಒಂದು ಮ್ಯಾಪ್ ಮೋಡ್ನ ಕ್ರಿಯೇಟ್ ಮಾಡಿರ್ತಾರೆ. ಸೊ ಇವರ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಗುರು. ಇವರ ಮ್ಯಾಪ್ ಮೋಡಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗುತ್ತೆ ಇವರು. ಈ ಚೇಂಜಸ್ ಏನೇನು ಅಂತ ಎಲ್ಲ ಲೀಸ್ಟ್ ಮಾಡಿ ಬರ್ದಿದ್ದೀನಿ ಗುರು. ಸೊ ನೀವು ಕೂಡ ಇದೇ ರೀತಿ ಒಂದು ಕಮೆಂಟ್ ಹಾಕ್ರಿ ಗೆಳೆಯರೆ. ಸೊ ಲವ್ ಫ್ರಮ್ ಕರ್ನಾಟಕ ಅಂತ ಹಾಕ್ರಿ. ಮತ್ತು ನಿಮಗೆ ಇವರ ಒಂದು ಮ್ಯಾಪ್ ಮೋಡಲ್ಲಿ ಏನೇನು ಚೇಂಜಸ್ ಮಾಡ್ಬೇಕಂತ ಇದ್ದಾರಾ, ಸೊ ನಿಮಗೆ ಏನೇನು ಅನಿಸುತ್ತೆ, ಇವ್ರ ಮ್ಯಾಪ್ ಮೋಡಲ್ಲಿ ಏನೇನು ಚೇಂಜಸ್ ಮಾಡಿದರೆ ಈ ಮ್ಯಾಪ್ ಮೋಡ್ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೋ, ಸೊ ಅವೆಲ್ಲ ಕಮೆಂಟ್ಗಳನ್ನ ನೀವು ಇವರ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಕ್ರಿ. ಸೊ ನನ್ನ ಕಮೆಂಟ್ಗೆ ನೀವು ಈ ಥರ ಕ್ಲಿಕ್ ಮಾಡಿಬಿಟ್ಟು ರೀಕಮೆಂಟ್ ಮಾಡ್ಬೋದು ಗೆಳೆಯರೆ, ಈ ಥರ ರೀಕಮೆಂಟ್ ಮಾಡ್ಬೋದು. ಸೊ ನೀವು ರೀಕಮೆಂಟ್ ಆದರೂ ಮಾಡಿರಿ, ಸೊ ಏನಾದ್ರು ಮಾಡಿರಿ, love from Karnataka, love from Crazy Gaming Kannada, ಈ ಥರ ಏನಾದ್ರು ಒಂದು ಹಾಕ್ರಿ ಗೆಳೆಯರೆ. ಸೊ ಹಾಕಿ ಒಂದು ಕಮೆಂಟ್ ಹಾಕ್ರಿ, ಅವ್ರಿಗೆ ಕೂಡ ಸಪೋರ್ಟ್ ಅನ್ನೋಂಗಾಗುತ್ತೆ ಗೆಳೆಯರೆ.
ಇವಾಗ ಡೌನ್ಲೋಡ್ ಮಾಡ್ದಂಗೆ ಅಂತ ಹೇಳ್ತೀನಿ ಕೇಳ್ರಿ. ಸೊ ಇವಾಗ ಇವರ ವೀಡಿಯೋದ ಹೆಸರು ಮೇಲೆ ಕ್ಲಿಕ್ ಮಾಡಿ, ಅದಾದ್ಮೇಲೆ ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿ, ಸೀದಾ ಕೆಳಗಡೆ ಬಂದರೆ ಮ್ಯಾಪ್ ಲಿಂಕ್ ಅಂತ ಇರುವಂಥದ್ದು. ಈ ಮ್ಯಾಪ್ ಲಿಂಕ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಯಾವುದೇ ರೀತಿ ಈ ಮ್ಯಾಪ್ ಮೋಡ್ಗೆ ಪಾಸ್ವರ್ಡ್ ಇಲ್ಲ ಗೆಳೆಯರೆ, ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ಸಿಂಪಲ್ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ ಕೇಳ್ತೀನಿ ಕೇಳ್ರಿ. ಸೊ ಫಸ್ಟ್ ಈ ಥರ ಒಂದು ಅಡ್ವರ್ಟೈಸ್ಮೆಂಟ್ ಬರೋ ಪೇಜ್ ಬರುತ್ತೆ. ಸೊ ಈ ಅಡ್ವರ್ಟೈಸ್ಮೆಂಟ್ ಪೇಜನ್ನು ಏನೂ ಮಾಡೋಂಗಿಲ್ಲ. ಸೊ ಅದು ಆಟೋಮೆಟಿಕಲಿ ಹೋಗ್ಬಿಡುತ್ತೆ ಅಡ್ವರ್ಟೈಸ್ಮೆಂಟು. ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಷ್ಟೇ, ಸುಮ್ಮನೆ ವೇಟ್ ಮಾಡಬೇಕಾಗುತ್ತೆ. ಒಂದು ಒಂದು ಎರಡು ನಿಮಿಷ ವೇಟ್ ಮಾಡಿರಿ ಗೆಳೆಯರೆ. ಸೊ ಪಾ ಆ ಒಂದು ಅಡ್ವರ್ಟೈಸ್ಮೆಂಟ್ ಹೋಗುತ್ತೆ. ಸೊ ಅದಾದಮೇಲೆ ಫಸ್ಟ್ಗೆ ನಿಮಗೆ ಇಲ್ಲಿ ವೆರಿಫೈ ಅಂತ ಬರುತ್ತೆ, ಈ ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಸೀದಾ ಕೆಳಗಡೆ ಬರಬೇಕಾಗುತ್ತೆ ಗೆಳೆಯರೆ. ಸೀದಾ ಕೆಳಗಡೆ ಬನ್ನಿ, ನೋಡ್ತಾ ಇರ್ಬೋದು ಎಲ್ಲೆಲ್ಲಿ ಏನೇನು ಕ್ಲಿಕ್ ಮಾಡ್ಬೇಕಂತ ನೀಟಾಗಿ ನೋಡ್ಕೊಳ್ರಿ, ಯಾಕೆಂದರೆ ಮಿಸ್ ಆದರೆ ಡೌನ್ಲೋಡ್ ಆಗೋದಿಲ್ಲ. ಸೊ ಸೀದಾ ಕೆಳಗಡೆ ಬರಬೇಕಾಗುತ್ತೆ ಗೆಳೆಯರೆ. ಸೀದಾ ಕೆಳಗಡೆ ಬಂದ್ರಿ ಅಂತಂದರೆ ಇಲ್ಲಿ ನೋಡ್ರಿ ಒಂದು ಆಪ್ಷನ್ನು ನಿಮಗೆ ಕಾಣಿಸುತ್ತೆ, ಓಪನ್ ಕಂಟಿನ್ಯೂ ಅಂತ. ಈ ಓಪನ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿರಿ. ಸೊ ಅದಾದ ನಂತರ ಇದು ಇನ್ನೊಂದು ವೆಬ್ಸೈಟಿಗೆ ರೀಡೈರೆಕ್ಟ್ ಆಗುತ್ತೆ ಗೆಳೆಯರೆ, O D I J O B dot com ಅಂತಂದು. ಸೊ ಇಲ್ಲೂ ಕೂಡ ಅಷ್ಟೇ, ಏನಾದರೂ ಈ ಥರ ಅಡ್ವರ್ಟೈಸ್ಮೆಂಟ್ ಬಂದರೆ, ಸೊ ಈ ಥರ ಅಡ್ವರ್ಟೈಸ್ಮೆಂಟ್ ಬಂದರೆ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಏನು ಕ್ಲಿಕ್ ಮಾಡಬೇಡ್ರಿ, ಸುಮ್ಮನೆ ವೇಟ್ ಮಾಡಬೇಕಾಗುತ್ತೆ. ಸುಮ್ಮನೆ ವೇಟ್ ಮಾಡಿರಿ, ಅದೇ ಆಟೋಮೆಟಿಕ್ಕಾಗಿ ಹೋಗುತ್ತೆ ಗುರು. ಸ್ವಲ್ಪ ವೇಟ್ ಮಾಡಬೇಕಷ್ಟೇ. ನೋಡ್ತಾ ಇರ್ಬೋದು ಇಲ್ಲಿ ಅದು ಹೋಗುತ್ತೆ, ಸ್ವಲ್ಪ ವೇಟ್ ಮಾಡ್ಬೇಕು ಗುರು, ಯಾಕಂದರೆ ಇಲ್ಲಿ ಸ್ವಲ್ಪ ಟೈಮಿಂಗ್ಸ್ ಓಡ್ತಾ ಇರುತ್ತೆ. ಸೊ ಟೈಮಿಂಗ್ಸ್ ಮುಗಿಯೋವರೆಗೂ ಅದು ಹೋಗಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಆಟೋಮೆಟಿಕಲಿ ಹೋಯ್ತು. ಇಲ್ಲಿ ನೋಡ್ತಾ ಇರ್ಬೋದು ಜೀರೋ ಸೆಕೆಂಡ್ಸ್ ಅಂತ ತೋರಿಸ್ತಾ ಇದೆ. ಸೊ ಇದು ಟೈಮಿಂಗ್ಸ್ ಓಡುತ್ತೆ ಗುರು, ಇಪ್ಪತ್ತು ಸೆಕೆಂಡು. ಸೊ ಇಪ್ಪತ್ತು ಸೆಕೆಂಡ್ ಸುಮ್ಮನೆ ವೇಟ್ ಮಾಡಬೇಕು. ಅದಾದಮೇಲೆ ಕೆಳಗಡೆ ಜನ್ರೇಟ್ ಲಿಂಕ್ ಅಂತ ಬರುತ್ತೆ, ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ಅದಾದ ನಂತರ ಮೇಲ್ಗಡೆ ಕಂಟಿನ್ಯೂ ಅಂತ ಬರುತ್ತೆ ಗೆಳೆಯರೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದಾದ ನಂತರ ನೋಡ್ತಾ ಇರ್ಬೋದು ಮತ್ತೆ ಅದು ಲೋಡ್ ಆಗ್ತಾ ಇದೆ. ಸೊ ಲೋಡ್ ಆದ ತಕ್ಷಣ ಇದು S U G A R O N A, so ಈ ಒಂದು ವೆಬ್ಸೈಟಿಗೆ ಬರುತ್ತೆ. ಸೊ ಈ ಥರ ಬಂದಮೇಲೆ ಮತ್ತೂ ಅಷ್ಟೇ ಗುರು, ಇಪ್ಪತ್ತು ಸೆಕೆಂಡು ಅನ್ಲಾಕ್ ಅಂತಿದೆಯಲ್ವಾ, ಸೊ ನೀವು ಮತ್ತೆ ಇಪ್ಪತ್ತು ಸೆಕೆಂಡ್ ವೇಟ್ ಮಾಡಲೇಬೇಕು, ಏನು ಕ್ಲಿಕ್ ಮಾಡೋಂಗಿಲ್ಲ. ಏನಾರ ಕ್ಲಿಕ್ ಮಾಡಿದೆ ಅಂತಂದರೆ ಮತ್ತೆ ಬೇರೆ ಬೇರೆ ವೆಬ್ಸೈಟಿಗೆ ಹೋಗುವಂಥ ಚಾನ್ಸಸ್ ಜಾಸ್ತಿನೇ ಇದೆ. ಸೊ ಹಂಗಾಗಿ ಏನು ಕ್ಲಿಕ್ ಮಾಡಬೇಡ್ರಿ, ಸುಮ್ಮನೆ ವೇಟ್ ಮಾಡ್ತಾ ಇರ್ರಿ, ಓಕೆನಾ. ಸೊ ವೇಟ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು, ಸೊ ಆಟೋಮೆಟಿಕಲಿ ಆ ಒಂದು ಅಡ್ವರ್ಟೈಸ್ಮೆಂಟ್ ಹೋಯ್ತು. ಸೊ ಅದಾದ್ಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಪ್ಲೀಸ್ ವೇಟ್ ಜೀರೋ ಸೆಕೆಂಡ್ಸ್ ಅಂತ ಬಂದಿದೆ, ಯಾಕೆಂದರೆ ಆಲ್ರೆಡಿ ನಾವು ಇಪ್ಪತ್ತು ಸೆಕೆಂಡ್ ವೇಟ್ ಮಾಡಿದ್ದೀವಿ. ಸೊ ಅದಾದ್ಮೇಲೆ ಇಲ್ಲಿ ಜನ್ರೇಟ್ ಲಿಂಕ್ ಅಂತ ಬರುತ್ತೆ. ಈ ಜನ್ರೇಟ್ ಲಿಂಕ್ ಅಂತ ಇದೆಯಲ್ವಾ, ಸೊ ಇಲ್ಲಿ ಗುರು ಇದೇ ಗುರು ಹಿಂಗಾಯ್ತು. ಸೊ ಜನ್ರೇಟ್ ಲಿಂಕು ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಅದಾದ ನಂತರ ಈ ಥರ ಬರುತ್ತೆ. ಸೀದಾ ಕೆಳಗಡೆ ಬರಬೇಕಾಗುತ್ತೆ. ಕೆಳಗಡೆ ಬಂದರೆ ಇಲ್ಲಿ ಕಂಟಿನ್ಯೂ ಅಂತ ಇದೆ ನೋಡ್ರಿ. ಈ ಕಂಟಿನ್ಯೂ ಅಂತ ಚಿಕ್ಕದಾಗಿ ಈ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿ ಈ ಥರ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಈ ಥರ ಏನಾರ ಬಂದರೆ ಇಲ್ಲಿ ಇಂಟು ಮಾರ್ಕ್ ಕ್ಲಿಕ್ ಮಾಡಿರಿ, ಮೇಲ್ಗಡೆ ಇರುತ್ತೆ. ಸೊ ಅದಾದಮೇಲೆ V N shortener dot com ಅಂತ ಇನ್ನೊಂದು ವೆಬ್ಸೈಟಿಗೆ ಬರುತ್ತೆ. ಸೊ ಇದು ಸ್ವಲ್ಪ ವೆಬ್ಸೈಟ್ಗಳು ರೀಡೈರೆಕ್ಟ್ ಆಗೋದ್ರಿಂದ ಸ್ವಲ್ಪ ಕಷ್ಟ ಆಗೋದು ಡೌನ್ಲೋಡ್ ಮಾಡೋದು. ಸೊ ಸ್ವಲ್ಪ ಈಸಿ ಇಲ್ಲ ಡೌನ್ಲೋಡ್ ಮಾಡೋದು, ಸ್ವಲ್ಪ ಹಾರ್ಡ್ ಇದೆ, ಸ್ವಲ್ಪ ಕಷ್ಟ ಇದೆ ಡೌನ್ಲೋಡ್ ಮಾಡೋದು. ಸೊ ನೀಟಾಗಿ ನೋಡ್ಕೊಳ್ರಿ. ಅದಾದಮೇಲೆ ಈ ಥರ ಬರುತ್ತೆ. ಈ ಥರ ಬಂದ ನಂತರ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ನೋಡ್ರಿ. ಇಲ್ಲಿ ಎಕ್ಸ್ಟ್ರೀಮ್ ನೈಟ್ ಮೋಡ್ ಅಂತಿದೆ, ಇಲ್ಲೇನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಅದ ನಂತರ ಈ ಥರ ಲೋಡ್ ಆಗುತ್ತೆ, ವೇಟ್ ಮಾಡಬೇಕಾಗುತ್ತೆ, ಏನೂ ಕ್ಲಿಕ್ ಮಾಡೋಂಗಿಲ್ಲ. ಒಂದು ಸೆಕೆಂಡ್ ವೇಟ್ ಮಾಡಿರಿ, ಆಟೋಮೆಟಿಕಾಗಿ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರ್ಬೋದು. ಸೊ ಆಟೋಮೆಟಿಕಲಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆಯಿತು. ಇದೇ ರೀತಿ ನೀವು ಕೂಡ ಈ ಮ್ಯಾಪ್ ಮೋಡ್ ಡೌನ್ಲೋಡ್ ಮಾಡ್ಕೋಬೋದು ಗೆಳೆಯರೆ. ಬರೀ ಹದಿನಾಲ್ಕು ಎಮ್ ಬಿ ಇರೋದು, ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಕೂಡ ಈ ಒಂದು ಮ್ಯಾಪ್ ಮೋಡ್ನ ಪೂರ್ತಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ.
ಗೆಳೆಯರೇ, ಈ ಮ್ಯಾಪ್ ಮೋಡ್ನ ನೀವು ಗೇಮ್ಗೆ ಆ್ಯಡ್ ಮಾಡ್ಕೋಬೇಕಂತಂದರೆ ನೀವು ಫಸ್ಟು ಈ ಝಡ್ ಆರ್ಚಿವರ್ ಆ್ಯಪ್ ಅಂತಿದೆ. ಸೊ ಈ ಆ್ಯಪ್ನ ನೀವು ಫಸ್ಟ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಗೆಳೆಯರೆ. ನಿಮ್ಮ ಫೋನಲ್ಲಿ ಇದ್ದರೆ ಓಕೆ, ಇಲ್ಲ ಗುರು ನನ್ನ ಫೋನಲ್ಲಿ ಫೈಲ್ ಮ್ಯಾನೇಜರ್ ಐತೆ ಅಂತಂದರೆ ಯಾವುದೇ ರೀತಿ ಫೈಲ್ ಮ್ಯಾನೇಜರಲ್ಲಿ ನಾನು ಹೇಳುವಂಥ ಆಪ್ಷನ್ಸ್ ಬರೋದಿಲ್ಲ. ಸೊ ಹಂಗಾಗಿ ನೀವು ಈ ಒಂದು ಝಡ್ ಆರ್ಚಿವರ್ ಆ್ಯಪ್ನೇ ಡೌನ್ಲೋಡ್ ಮಾಡ್ಕೊಳ್ರಿ, ಈಸಿ ಆಗುತ್ತೆ ನಿಮಗೆ. ಸೊ ಈ ಝಡ್ ಆರ್ಚಿವರ್ ಆ್ಯಪ್ನ ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿರಿ. ಓಪನ್ ಮಾಡಿದ ನಂತರ ಈ ಥರ ಬರುತ್ತೆ. ಇದರಲ್ಲಿ ಈ ಥರ ಬಂದಮೇಲೆ ನೀವು ಫಸ್ಟು ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ನೀವು ಈ ಒಂದು ಮ್ಯಾಪ್ ಮೋಡ್ನ ಫೈಲ್ನ ಹುಡುಕ್ಬೇಕಾಗುತ್ತೆ. ಸೊ ಈ ಮ್ಯಾಪ್ ಮೋಡ್ನ ಫೈಲ್ ಏನಂತ ಇರುತ್ತಪ್ಪ ಅಂತಂದರೆ, ಸೊ ಹುಡುಕ್ಬೇಕು ಗುರು ಎಲ್ಲಿದೆ ಅಂತಂದು, ಯಾಕೆಂದರೆ ಅದು ಎಲ್ಲಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ಗೆಳೆಯರೆ, ಇದು ಇ ಎಕ್ಸ್ ಟಿ ಅಂದರೆ ಎಕ್ಸ್ಟ್ರೀಮ್ ಅಂತ ಇದೆಯಲ್ವ ಫಸ್ಟ್ಗೆ. ಸೊ ಈ ಅಕ್ಷರದ ಫೈಲ್ ಹತ್ರ ಇರುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ extreme night mode dot zip ಅಂತ. ಸೊ ಈ ಒಂದು ಫೈಲ್ನ ನೀವು ಕೂಡ ನಿಮ್ಮ ಫೋನಲ್ಲಿ ಹುಡುಕ್ಬೇಕಾಗುತ್ತೆ. ಹದಿನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಎಂ ಬಿ ಪೂರ್ತಿ ಡೌನ್ಲೋಡ್ ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೊಳ್ರಿ, ಯಾಕೆಂದರೆ ಪೂರ್ತಿ ಡೌನ್ಲೋಡ್ ಆಗಿಲ್ಲ ಅಂದರೆ ಬರೋದಿಲ್ಲ. ಸೊ ಹಂಗಾಗಿ ಈ ಮ್ಯಾಪ್ ಮೋಡ್ನ ಫೈಲ್ನ ಹುಡುಕ್ರಿ. ಅದಾದಮೇಲೆ ಈ ಮ್ಯಾಪ್ ಮೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಕ್ಸ್ಟ್ರಾಕ್ಟ್ ಏರ್ ಅಂತ ಎರಡನೇ ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಎಕ್ಸ್ಟ್ರಾಕ್ಟ್ ಏರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ಆ ಮ್ಯಾಪ್ ಮೋಡು ಮೂವತ್ತೈದು ಪಾಯಿಂಟ್ ಮೂರು ಐದು ಎಂ ಬಿ ಆಗಿ ಫುಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇದೇ ನಮ್ಮ map mode file, extract night mode dot bussid mod ಅಂತಿದೆಯಲ್ವ, ಇದೇ ಮ್ಯಾಪ್ ಮೋಡ್ನ ಫೈಲು. ಈ ಮ್ಯಾಪ್ ಮೋಡ್ ಫೈಲ್ ಮೇಲೆ ಮೂರು ಸೆಕೆಂಡ್ ಒತ್ತಿಟ್ಕೊಳ್ಳಿ. ಸೊ ಅದಾದ ನಂತರ ಕೆಳಗಡೆ ಕಟ್ ಅಂತ ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತಿದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ. ಅದಾದಮೇಲೆ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನಿಮಗೆ B S S I D ಈ ಬಸ್ಸಿಡ್ ಅಂತ ಒಂದು ಫೋಲ್ಡರ್ ಇರಬೇಕು. ಕೆಲವೊಂದು ಫೋನ್ಗಳಲ್ಲಿ ಈ ಬಸ್ಸಿಡ್ ಫೋಲ್ಡರ್ ಇರೋದಿಲ್ಲ, ಅಂಥವ್ರು ಗೇಮಲ್ಲೇ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಅದು ಹೆಂಗೆ ಏನು ಎತ್ತ ಅಂತ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಆ ವೀಡಿಯೋ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿರಿ ಗೆಳೆಯರೆ. ಆ ವೀಡಿಯೋ ನೋಡಿ ನೀವು ಗೇಮಲ್ಲೇ ಡೌನ್ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಇವಾಗ ಈ ಬಸ್ಸಿಡ್ ಫೋಲ್ಡರ್ ಇದ್ದವರು ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೋಡ್ಸ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಲಾಸ್ಟ್ ಇಲ್ಲಿ ನೀವು ಹಾಕೊಂಡಿರುವಂಥ ಎಲ್ಲ ಬಸ್ ಮೋಡು, ಕಾರ್ ಮೋಡು, ಎಲ್ಲ ವೆಹಿಕಲ್ ಮೋಡ್ಸು ಮತ್ತು ಮ್ಯಾಪ್ ಮೋಡ್ಸ್ ಎಲ್ಲ ಇಲ್ಲೇ ಇರ್ತವೆ. ಸೊ ಇದ್ರ ಜೊತೆಗೆ ಎಲ್ಲ ಮೋಡ್ಸ್ ಜೊತೆಗೆ ಇದೊಂದನ್ನು ಕೂಡ ಸೇರಿಸ್ಬಿಡೋದು. ಯಾವುದಾದ್ರೂ ಹಾಕೊಂಡಿಲ್ಲ ಅಂದರೆ ಇದು ಎಮ್ ಟಿ ಫೋಲ್ಡರ್ ಅಂತ ಇರುತ್ತೆ ಅಷ್ಟೇ. ಸೊ ಇವಾಗ ಇಲ್ಲಿ ಪೇಸ್ಟ್ ಸಿಮ್ಮಲ್ ಇದೆ ಅಲ್ವಾ ಕೆಳಗಡೆಗೆ, ಈ ಪೇಸ್ಟ್ ಸಿಮ್ಮಲ್ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ. ಸೊ ಈ ಮ್ಯಾಪ್ ಮೋಡ್ ಬಂದು ಇಲ್ಲಿಗೆ ಆ್ಯಡ್ ಆಯಿತು. ಇಷ್ಟು ಮಾಡಿದೆ ಅಂತಂದರೆ ನಿಮ್ಮ ಒಂದು ಮ್ಯಾಪ್ ಮೋಡ್ ಇಲ್ಲಿ ಬಂದು ಆ್ಯಡ್ ಆಗುತ್ತೆ ಗೆಳೆಯರೆ. ಇದೇ ರೀತಿ ಆ್ಯಡ್ ಮಾಡ್ಕೊಳ್ಳಿ ನೀವು ಕೂಡ. ಇವಾಗ ಸೀದಾ ಗೇಮ್ ಓಪನ್ ಮಾಡಿ. ಓಕೆ ಸ್ನೇಹಿತರೆ, ಗೇಮ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಗೇಮಲ್ಲಿ ಇವಾಗ ನೋಡ್ತಾ ಇದ್ರೆ ಅಶ್ವಮೇಧ ಕ್ಲಾಸಿಕ್ ಈ ಕೆಂಪು ಬಸ್ಸು. ಸೊ ಈ ಬಸ್ನ ಮೋಡ್ದು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಸಪ್ರೇಟಾಗಿ. ಸೊ ಆ ವಿಡಿಯೋನ ಕೂಡ ನೀವು ನೋಡ್ಬೋದು. ಈ ಗ್ಯಾರೇಜ್ ಏನು ಡಿಸೈನ್ ಆಗಿದೆ, ಸೊ ಈ ಗ್ಯಾರೇಜ್ದು ಕೂಡ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಎಲ್ಲ ವಿಡಿಯೋ ಲಿಂಕ್ನ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿರಿ ಒಂದ್ಸತಿ. ಎಲ್ಲ ಕೂಡ ಹೋದ್ರಿ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಾಗ ಗೊತ್ತಾಗುತ್ತೆ. ಸೊ ಡಿಸ್ಕ್ರಿಪ್ಷನ್ ಪೂರ್ತಿ ಹೊಡೆದ್ರೆ ಗೊತ್ತಾಗುತ್ತೆ. ಓಕೆ, ಇವಾಗ ಮ್ಯಾಪ್ ಮೋಡ್ ಎಲ್ಲಿರುತ್ತಪ್ಪ ಅಂದರೆ ಇಲ್ಲಿ ಕೆಳಗಡೆ ಮೋಡ್ ಅಂತ ಆಪ್ಷನ್ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಅದಾದ ನಂತರ ಇಲ್ಲಿ ನಿಮಗೆ ಮ್ಯಾಪ್ ಅಂತ ಇದೆಯಲ್ವಾ, ಈ ಮ್ಯಾಪ್ ಸೆಕ್ಷನಿಗೆ ಬರ್ರಿ. ಸೊ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಗೆಳೆಯರೆ, ಎರಡು ಮ್ಯಾಪ್ ಇದೆ. ಇದರಲ್ಲಿ ನಾವು ಇವಾಗ ಹಾಕೊಂಡಂಥ ಮ್ಯಾಪ್ ಮೋಡಿಂದು ಹೆಸರೇನಪ್ಪ ಇರುತ್ತೆ ಅಂತಂದರೆ ನೀಟಾಗಿ ನೋಡ್ಕೋಬೇಕಾಗುತ್ತೆ, ಯಾಕೆಂದರೆ ಮಿಸ್ ಆದರೆ ಮತ್ತೆ ಬೇರೆ ಬೇರೆ ಬಂದ್ಬಿಡುತ್ತೆ. ಸೊ ಮೋಡ್ ಮಾಡೆಲ್ ಅಂತಿದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ನೋಡ್ತಾ ಇರ್ಬೋದು ಗೆಳೆಯರೆ, ನೈಟ್ ಮೋಡ್ ಪ್ಲಸ್ಸು ಗೇಮಿಂಗ್ ಅಂತಿದೆಯಲ್ವ, ಇದೇ ಈ ಮ್ಯಾಪ್ ಮೋಡಿಂದು ಒಂದು ಗುರುತು. ಸೊ ಈ ಥರ ಇದ್ರೆ ಈ ಮ್ಯಾಪ್ ಮೋಡ್ ಅಂತಂದು. ಇವಾಗ ಪ್ಲೇ ಅಂತ ಹೊಡೆದ್ರೆ ಮುಗೀತು, ಆಟೋಮೆಟಿಕಲಿ ಈ ಒಂದು ಮ್ಯಾಪ್ ಮೋಡ್ ಸ್ಟಾರ್ಟ್ ಆಗುತ್ತೆ ಗೆಳೆಯರೆ. ಇದೇ ರೀತಿ ನೀವು ಕೂಡ ಹಾಕೊಳ್ಳಿ, ಎಂಜಾಯ್ ಮಾಡಿ ಗೆಳೆಯರೆ. ಸೊ ಇದೇ ರೀತಿ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ರಿ. ಸೊ ಹಂಗೆ ಇದೇ ರೀತಿ ವಿಡಿಯೋಸ್ಗಳಿಗೆ ಲೈಕ್ ಮಾಡಬೇಕಾಗುತ್ತೆ, ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿರಿ ಮತ್ತು ಕಮೆಂಟ್ಸ್ ಹಾಕ್ರಿ ಗುರು. ಹೆಚ್ಚು ಹೆಚ್ಚು ಪ್ಲಸ್ಸು ಗೇಮಿಂಗ್ ಅವರ ವೀಡಿಯೋ ಕಮೆಂಟ್ ಹಾಕ್ರಪ್ಪ, ಯಾಕಂದರೆ ತುಂಬ ಕಷ್ಟಪಟ್ಟಿರ್ತಾರೆ ವೀಡಿಯೋ ಮಾಡೋಕ್ಕೆ ಮತ್ತು ಮ್ಯಾಪ್ ಮೋಡ್ ಮಾಡೋದಕ್ಕೆ. ಸೊ ಅದಕ್ಕಾಗಿ ಇದೇ ರೀತಿ ನೀವು ಕೂಡ ಲೈಕ್ ಮಾಡಿ ಅವರ ವೀಡಿಯೋಗೂ ಕೂಡ ಕಮೆಂಟ್ ಹಾಕಿದರೆ ಇದೇ ರೀತಿ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಮ್ಯಾಪ್ ಮೋಡ್ಗಳನ್ನ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳ್ತಾ ವೀಡಿಯೋನಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.